ಜಿಲ್ಲೆಗೆ ವಿಶೇಷ ಕೊಡುಗೆಗಳನ್ನು ಘೋಷಿಸಲು ನಿರಂಜನ್ ಕುಮಾರ್ ಆಗ್ರಹ. ಆಕ್ಸಿಜನ್ ದುರಂತದಲ್ಲಿ ಮೃತಪಟ್ಟವರ ಕುಟುಂಬಕ್ಕೆ ಸರ್ಕಾರಿ ಉದ್ಯೋಗ ನೀಡಬೇಕು. ಮಲೆಮಹದೇಶ್ವರ ಬೆಟ್ಟದಲ್ಲಿ ಏಪ್ರಿಲ್ ಇಪ್ಪತ್ನಾಲ್ಕರಂದು ನಡೆಯುವ ಸಚಿವ ಸಂಪುಟ ಸಭೆಯಲ್ಲಿ ಜಿಲ್ಲೆಯ ಅಭಿವೃದ್ಧಿಗೆ ವಿಶೇಷ ಕೊಡುಗೆಗಳನ್ನು ಮುಖ್ಯಮಂತ್ರಿಗಳು ಘೋಷಣೆ ಮಾಡಬೇಕು ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಎಸ್ ನಿರಂಜನ್ ಕುಮಾರ್ ಆಗ್ರಹಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಕಳೆದಿದೆ. ಸರ್ಕಾರ ಬರುವುದಕ್ಕೂ ಮುನ್ನ ಜನರಿಗೆ ನೀಡಿದ ಭರವಸೆಗಳನ್ನು ಈಡೇರಿಸಬೇಕು. ಜಿಲ್ಲೆಗೆ ವಿಶೇಷ ಅನುದಾನ ಘೋಷಿಸಿ ಅಭಿವೃದ್ಧಿಗೆ ಮುಂದಾಗಬೇಕು ಎಂದು ಒತ್ತಾಯಿಸಿದರು. ಕೊರೋನಾ ಸಂದರ್ಭದಲ್ಲಿ ಆಕ್ಸಿಜನ್ ದುರಂತದಲ್ಲಿ ಮೃತಪಟ್ಟ ಮೂವತ್ತೈದು ಜನರ ಕುಟುಂಬದವರಿಗೆ ಸರ್ಕಾರಿ ಉದ್ಯೋಗ ನೀಡುವಲ್ಲಿ ವಿಫಲವಾಗಿದ್ದು, ಕೂಡಲೇ ನೀಡಿದ ಭರವಸೆಯಂತೆ ಸರ್ಕಾರಿ ಉದ್ಯೋಗ ನೀಡಬೇಕು. ಗುಂಡ್ಲುಪೇಟೆ, ಹನೂರು ಭಾಗದ ಹಲವು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗೆ ಡಿಪಿಆರ್ ಆಗಿತ್ತು. ಈ ಯೋಜನೆಯನ್ನು ಸಚಿವ ಸಂಪುಟ ಸಭೆಯಲ್ಲಿ ಜಾರಿಗೊಳಿಸಬೇಕು ಎಂದು ಒತ್ತಾಯಿಸಿದರು. ಬಂಡೀಪುರ ರಾತ್ರಿ ಸಂಚಾರ ನಿಷೇಧ ತೆರವುಗೊಳಿಸಲು ಸರ್ಕಾರದ ಮೇಲೆ ಒತ್ತಡ ತರಲಾಗುತ್ತಿದ್ದು, ಈ ಸಂಬಂಧ ಸರ್ಕಾರ ಸ್ಪಷ್ಟ ನಿಲುವು ಘೋಷಣೆ ಮಾಡಬೇಕು. ಹಾಲಿನ ಪ್ರೋತ್ಸಾಹಧನ ಬಿಡುಗಡೆ ಮಾಡಬೇಕು. ಸ್ಮಾರ್ಟ್ ಮೀಟರ್ ಅಳವಡಿಕೆ ದರ ಕಡಿಮೆ ಮಾಡಬೇಕು ಎಂದು ಹೇಳಿದರು. ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಎನ್ ಮಹೇಶ್ ಮಾತನಾಡಿ, ಕೊಳ್ಳೇಗಾಲ ಕ್ಷೇತ್ರದ ಉಮ್ಮತ್ತೂರು ಕೆರೆ ಸೇರಿದಂತೆ ಇಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಸಮಸ್ಯೆಯನ್ನು ಪರಿಹರಿಸಿ ನೀರು ತುಂಬಿಸಿ ಜನರಿಗೆ ಅನುಕೂಲ ಕಲ್ಪಿಸಬೇಕು. ಹೊಂಗನೂರು, ಹಿರಿಕೆರೆ ಸೇರಿದಂತೆ ಹನೂರು ಭಾಗದಲ್ಲಿ ಚೆಕ್ ಡ್ಯಾಂ ನಿರ್ಮಿಸಲು ಕ್ರಮ ವಹಿಸಬೇಕು ಎಂದರು. ಎಸ್ಸಿ, ಎಸ್ಟಿ, ಒಬಿಸಿ ಅಭಿವೃದ್ಧಿ ನಿಗಮಗಳಲ್ಲಿ ಹಣದ ಕೊರತೆಯಿಂದಾಗಿ ಶೂನ್ಯ ಸಾಧನೆ ಮಾಡಲಾಗಿದೆ. ಆದ್ದರಿಂದ ಈ ನಿಗಮಗಳ ಹಲವು ಯೋಜನೆಗಳಿಗೆ ಕನಿಷ್ಠ ನೂರರಷ್ಟು ಗುರಿಗಳನ್ನು ನಿಗದಿಪಡಿಸಬೇಕು. ಚಾಮರಾಜನಗರ ವಿಶ್ವವಿದ್ಯಾಲಯಕ್ಕೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿವಿ ಎಂದು ನಾಮಕರಣ ಮಾಡಲು ಕ್ರಮ ವಹಿಸಬೇಕು ಎಂದು ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರ, ಕಾಡಾ ಮಾಜಿ ಅಧ್ಯಕ್ಷ ನಿಜಗುಣರಾಜು, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಪಿ ವೃಷಭೇಂದ್ರಪ್ಪ, ಮೂಡ್ನಕೂಡು ಪ್ರಕಾಶ್, ಮಾಜಿ ಅಧ್ಯಕ್ಷ ನಾರಾಯಣ ಪ್ರಸಾದ್, ಜಿಲ್ಲಾ ವಕ್ತಾರ ಕಾಡಳ್ಳಿ ಕುಮಾರ್ ಹಾಜರಿದ್ದರು. ವರದಿ Hommananjundanayaka, N K S T V four, Chamarajanagar.
ಈ ಪತ್ರಿಕಾಗೋಷ್ಠಿಯನ್ನು ಯಶಸ್ವಿಗೊಳಿಸಬೇಕಂದು ತಮ್ಮಲ್ಲಿ ಎಲ್ಲರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಈಗ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಅಧ್ಯಕ್ಷರಾದ ನಿರಂಜನ್ ಕುಮಾರ್ ಅವರು ಮಾತನಾಡಲಿದ್ದಾರೆ.
ಚಾಮರಾಜನಗರ ಜಿಲ್ಲೆಗೆ ಮಾನ್ಯ ಇವತ್ತಿನ ಸರ್ಕಾರ ಎಲ್ಲ ಮಂತ್ರಿಮಂಡಲದೊಂದಿಗೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬರ್ತಾ ಇದೆ. ಅಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿರುವಂಥದ್ದು ಭಾರತೀಯ ಜನತಾ ಪಾರ್ಟಿಯ ಚಾಮರಾಜನಗರ ಜಿಲ್ಲೆ ವತಿಯಿಂದ ನಾವು ಸ್ವಾಗತ ಮಾಡ್ತಾ ಇದ್ದೀವಿ. ಅದಕ್ಕೆ ನಮಗೇನು ಅಂತಂದ್ರೆ ನಾವು ನಿಜವಾಗ್ಲೂ ಖುಷಿ ಪಡ್ಬೇಕಾದಂಥ ವಿಚಾರ ಇದೆ. ಎಲ್ಲ ಇಡೀ ಮಂತ್ರಿ ಮಂಡಲ ನಮ್ಮ ಜಿಲ್ಲೆಗೆ ಬರ್ತಾ ಇದೆ. ಆದರೆ ಬರೋದ್ರ ಜೊತೆಗೆ ಇಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡೋದ್ರ ಜೊತೆಗೆ ಈ ಜಿಲ್ಲೆಗೆ ದೊಡ್ಡ ಕೊಡುಗೆ ಕೊಡಬೇಕು ಅನ್ನೋದು ನಮ್ಮ ಡಿಮ್ಯಾಂಡ್. ಇಲ್ಲಿ ಬಂದು ಮೀಟಿಂಗ್ ಮಾಡಿ ಕ್ಯಾಬಿನೆಟ್ ಮೀಟಿಂಗ್ ನ ಚಾಮರಾಜನಗರ ಜಿಲ್ಲೆ ಮಾಡಿದ್ವಿ ಅಂತ ಬರೀ ಹೆಸರು ತಗೊಂಡು ಹೋಗ್ಲಿಕ್ಕೆ ಬರೋಂಥದ್ದು ಬೇಡ. ಬಂದ್ಮೇಲೆ ಈ ಜಿಲ್ಲೆಯ ಅಭಿವೃದ್ಧಿಗೆ, ಈ ಜಿಲ್ಲೆಯ ಏಳಿಗೆಗೆ ಏನಾದರೂ ಸರ್ಕಾರದಿಂದ ಕೊಡುಗೆ ಕೊಡಬೇಕು ಅನ್ನೋದು ನಮ್ಮ ಆಗ್ರಹ. ಜೊತೆಗೆ ಕೆಲವು ವಿಚಾರಗಳಿದೆ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಥದ್ದು. ಈ ಹಿಂದೆ ಕಾಂಗ್ರೆಸ್ನವರು ನಮ್ಮ ಜಿಲ್ಲೆಗೆ ಬಂದಂತ ಸಂದರ್ಭದಲ್ಲಿ, ಅವರು ಅಧಿಕಾರದಲ್ಲಿ ಇಲ್ದಿದ್ದಂಥ ಸಂದರ್ಭದಲ್ಲಿ ಬಂದಂತ ಸಂದರ್ಭದಲ್ಲಿ ನಾವು ಅಧಿಕಾರಕ್ಕೆ ಬಂದ್ರೆ ನಾವು ಏನೆಲ್ಲ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಅಧಿಕಾರಕ್ಕೆ ಬಂದ ಮೇಲೂ ನಾವು ಏನ್ ಮಾಡ್ತೀವಿ ಅಂತಲೂ ಕೆಲವರೆಲ್ಲ ಹೇಳ್ತಾ ಇದ್ರು. ಆದ್ರೆ ಇವತ್ತಿನವರೆಗೆ ಎರಡು ವರ್ಷ ಆಯ್ತು. ಈಗ ಎರಡು ವರ್ಷದಲ್ಲಿ ಕಾಂಗ್ರೆಸ್ನವರು ಇವತ್ತಿನವರೆಗೆ ಏನ್ ಮಾಡಿದ್ರು ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ಹಾಗಾಗಿ ನಮ್ದು ಕೆಲವು ಪ್ರಶ್ನೆಗಳು ಇದೆ ನಮ್ಗೆ ಮೇಲೆ. ಹಾಗಾಗಿನೇ ಈಗ ಹೇಗಿದ್ರು ಬೆಂಗಳೂರು ಬಿಟ್ಟು ನಮ್ಮ ಜಿಲ್ಲೆ ಬರ್ತಾ ಇದ್ದಾರೆ, ಈಗ ಚಾಮರಾಜನಗರ ಜಿಲ್ಲೆಗೆ ಬರ್ತಾ ಇದ್ದಾರೆ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬರ್ತಾ ಇದ್ದಾರೆ. ಮಲೆ ಮಾದಪ್ಪನ ಸನ್ನಿಧಿಲಿ ಒಂದು ಒಳ್ಳೆ ತೀರ್ಮಾನ ಆಗಲಿ ಅಂತ ನಾವು ಬಯಸ್ತಾ ಇದ್ದೀವಿ. ಚಾಮರಾಜನಗರ ಜಿಲ್ಲೆಯಲ್ಲಿ ಕೊರೋನಾ ಸಂದರ್ಭದಲ್ಲಿ ಇಲ್ಲಿ ಆ ಸನ್ನಿವೇಶದಲ್ಲಿ ಯಾವುದು ಆಕ್ಸಿಜನ್ ಕೊರತೆ ಆಯಿತು ಅಂತೇಳಿ ತೀರೋದಂಥ ಸನ್ನಿವೇಶ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಮೂವತ್ತೆರಡರಿಂದ ಮೂವತ್ತೈದು ಜನ ತೀರೋದ್ರು ಅಂತ. ಅವಾಗ ಇದೇ ಕಾಂಗ್ರೆಸ್ನ ಇವತ್ತಿನ ಮಂತ್ರಿಗಳು ಅವತ್ತು ಬಂದು, ನಾವು ಅಧಿಕಾರಕ್ಕೆ ಬಂದ್ರೆ ನಿಮ್ಗೆ ಎಲ್ಲ ಸರ್ಕಾರಿ ನೌಕರಿ ಕೊಡ್ತೀವಿ ಅಂತ ಹೇಳಿದ್ರು. ಬರೀ ಅಷ್ಟಕ್ಕೆ ನಿಲ್ಲಿಲ್ಲ, ಅವ್ರು ಬಂದು ಅವ್ರಿಗೆ ಹೇಳಿದ.
ಒ ಬಿ ಸಿಗಳು ಹೆಚ್ಚು ಜನಸಂಖ್ಯೆ ಇರತಕ್ಕಂಥ ಜಿಲ್ಲೆ, ಪ್ರತಿಯೊಂದು ಯೋಜನೆಗೆ ಕನಿಷ್ಠ ನೂರು ಗುರಿಯನ್ನ ನೀವು ನಿಗದಿಪಡಿಸಿ. ಆವಾಗ ಇಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ನಿಮ್ಮ ಮೇಲೆ ಒಂದು ಭರವಸೆ ಬರ್ತದೆ. ಇಲ್ಲದೆ ಕ್ಯಾಬಿನೆಟ್ ಮುಗಿಸ್ಕೊಂಡು ಕ್ಯಾಬಿನೆಟ್ ಮೀಟಿಂಗ್ ಮುಗಿಸ್ಕೊಂಡು ಹೋಯ್ತಿದ್ದಂಗೆ ನಿಮ್ಗೆ ಎಲ್ಲವೂ ನೆಗೆಟಿವ್ ಆಗುತ್ತೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಈ ಕೆಲಸವನ್ನ ಮಾಡಬೇಕು. ಅಭಿವೃದ್ಧಿ ನಿಗಮಗಳಿಗೆ ಪ್ರತಿಯೊಂದು ಯೋಜನೆಗೆ ನೂರು ಗುರಿಯನ್ನ ನಿಗದಿಪಡಿಸಿ. ಆಮೇಲೆ ನಿಮ್ಮ ಎಂ ಎಲ್ ಎಗಳಿದ್ದಾರಲ್ಲ ನಾಲ್ಕು ಕಡೆ, ಅವ್ರ ಫೇಸ್ ಆದ್ರೂ ಉಳಿಲಿ. ಜನರ ಬೈಸ್ಕೊತಾ ಬೈಸ್ಕೊತಾ ಇದಾರಲ್ಲ, ಆ ಫೇಸ್ ಆದ್ರೂ ಉಳಿಲಿ ಮಾಡಿ. ಅವರ ಆರ್ಥಿಕ ಅಭಿವೃದ್ಧಿಗೆ ವಿಶೇಷವಾಗಿರ್ತಕ್ಕಂಥ ನಿಗಮಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಚಾಮರಾಜನಗರ, ಗುಂಡ್ಲುಪೇಟೆ, ಕೊಳ್ಳೇಗಾಲ, ಹನೂರು ಇಷ್ಟು ಕ್ಷೇತ್ರಗಳಿಗೆ ಗಂಗಾ ಕಲ್ಯಾಣ ಯೋಜನೆಗೆ ಎಂಬತ್ತೆರಡು ಗುರು ಗುರಿ ನಿಗದಿಪಡಿಸಿದ್ದಾರೆ. ಜಿಲ್ಲೆಗೆ, ಇಡೀ ಜಿಲ್ಲೆಗೆ ಎಂಬತ್ತೆರಡು ಗುರಿ. ಚಾಮರಾಜನಗರಕ್ಕೆ ಹದಿನೇಳು, ಗುಂಡ್ಲುಪೇಟೆಗೆ ಹದಿನಾರು, ಕೊಳ್ಳೇಗಾಲಕ್ಕೆ ಇಪ್ಪತ್ತೇಳು, ಹನೂರಿಗೆ ಇಪ್ಪತ್ತೆರಡು, ಒಟ್ಟು ಎಂಬತ್ತೆರಡು ಗುರಿ ನಿಗದಿಪಡಿಸಿದ್ದಾರೆ. ಮೂರು ಕೋಟಿ ಏಳು ಲಕ್ಷದ ಐವತ್ತು ಸಾವಿರ ಆರ್ಥಿಕ ಗುರಿ. ಇಲ್ಲಿವರೆಗೆ ಸಾಧನೆ ಏನು ಅಂತಂದ್ರೆ ಝೀರೋ. ವರ್ಷ ಮುಗ್ದೋಗಿದೆ, ಫೈನಾನ್ಸಿಯಲ್ ಮುಗ್ದೋ ಮುಗ್ದೋಗಿದೆ. ನಾನು ಇಲಾಖೆಯಿಂದ ತರಿಸ್ಕೊಂಡಿದ್ದೀನಿ ಅಧಿಕೃತವಾಗಿ ಅವ್ರು ಕೊಟ್ಟಿರೋ ಮಾಹಿತಿ. ಫಿಸಿಕಲ್ ಟಾರ್ಗೆಟ್ ಇದೆ, ಅಂದ್ರೆ ಭೌತಿಕ ಗುರಿ ಇದೆ, ಹಣಕಾಸಿನ ಗುರಿ ಇದೆ. ಸಾಧನೆ ಎಷ್ಟು ಅಂದ್ರೆ ಗೊತ್ತಿಲ್ಲ. ಇದರ ಮುಗುಮಾಗಿರೋ ವಿಚಾರ ಏನು ಅಂತಂದ್ರೆ ದುಡ್ಡು ಬಿಡುಗಡೆ ಆಗಿಲ್ಲ.